ಈ ಸೀಸನ್ ನಮ್ಗೆ ಏನು ಅನಿಸ್ತಾ ಇದೆ ಸರ್, ಒಂದು ಇಬ್ಬರು ಮೂರು ಜನ ಕಂಟೆಸ್ಟೆಂಟ್ಗಳು ಮಾತ್ರ ಸುದೀಪ್ ಸರ್ ವೀಕೆಂಡಲ್ಲಿ ಏನು ಹೇಳ್ತಾರೆ ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಅದನ್ನು ಅವರು ಕಾರ್ಯ ರೂಪಕ್ಕೆ ತರ್ತಾ ಇರತಕ್ಕಂಥದ್ದು. ಆಟ ಅಂತಂದರೆ ಸರ್, ನಾವು ಹೋಗೋದು ಕೂತ್ಕೊಳ್ಳೋದಕ್ಕಲ್ಲ ಅಲ್ಲಿ, ಅಥವಾ ಒಂದಷ್ಟು ವಿಚಾರಗಳು ನಡಿಬೇಕಾದ್ರೆ ಅಲ್ಲಿ ಒಂದಷ್ಟು ಸ್ಟ್ಯಾಂಡ್ಗಳನ್ನ ತಗೋಬೇಕು, ಒಂದಷ್ಟು ಮಾತಾಡಬೇಕು. ನಾವು ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನು ಮಾಡ್ಬೇಕು, ಅವು ಏನೂ ಮಾಡ್ದೇನೆ ಅವ್ರು ಯಾರೋ ಮಾತಾಡ್ತಾರೆ, ನಾವು ನಿಂತ್ಕೊಂಡು ಹಿಂಗೆ ನೋಡೋದು, ಇನ್ನೇನೋ ಮಾಡೋದು, ಏನೋ ಒಂದಷ್ಟು ಕಾಮಿಡಿ, ಏನೋ ಒಂದು ಸರ್ ಜನರಿಗೆ ಒಂದು ಕ್ರಿಯೇಟಿವಿಟಿಯನ್ನು ನಾವು ನಮ್ಮ ಒಂದು ಇದರಲ್ಲಿ ತೋರಿಸ್ತೀನಿ ಅನ್ನೋದು ಬಿಟ್ಟು ನಮ್ಮ ಹೊರಗಡೆ ಏನೋ ಟ್ಯಾಲೆಂಟ್ ಇರ್ತದೆ. ಈಗ ನೋಡಿ, ನನಗೆ ಹಾಡೋಕೆ ಬರುತ್ತೆ, ನಾನು ಮಿಮಿಕ್ರಿ ಮಾಡೋದಕ್ಕೆ ಬರುತ್ತೆ, ನಾನು ಬರೀ ಅದನ್ನೇ ಮಾಡ್ಕೊಂಡು ಬಿಗ್ ಬಾಸಲ್ಲಿ ಇರಲಿಲ್ಲ ನೂರು ದಿನ. ಅದು ಹಾಡಬೇಕು, ಎಲ್ಲೆಲ್ಲೋ ಒಂದೊಂದು ಕಡೆ ನಾವು ಎಲ್ಲ ಹಾಡ್ಬೇಕಲ್ಲಿ ಹಾಡ್ಕೋತಿದ್ದೋ, ಕೆಲವು ಸಂದರ್ಭ ಬಂದಾಗ ಮಿಮಿಕ್ರಿ ಮಾಡ್ತಿದ್ದೆ. ಅದು ಬಿಟ್ಟರೆ ಸರ್, ಒಟ್ಟಾರೆಯಾಗಿ ನಮ್ಮ ವ್ಯಕ್ತಿತ್ವ, ನಾವು ಹೆಂಗಿರ್ತೀವಿ, ನಾವು ಹೆಂಗೆ ಆಡ್ತೀವಿ, ಯಾವ ರೀತಿ ನಾವು ನಡ್ಕೋತೀವಿ ಅನ್ನೋ ವ್ಯಕ್ತಿತ್ವದ ಮೇಲೇ Bigg Boss ನಿಂತಿರ್ತಕ್ಕಂಥದ್ದು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆ ಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.